ಬಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದು ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರೋಂತ ರಾಜ್ಯಪಾಲರಿಗೆ ಧಿಕ್ಕಾರ ಇರಲಿ. ಸಿದ್ದರಾಮಯ್ಯನವರು 40 ವರ್ಷ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರೋಂತ ವ್ಯಕ್ತಿಗೆ ಕಳಂಕ ತರಬೇಕು ಅಂತ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಮಸಿ ಬಳಿಬೇಕು, ಅವ್ರಿಗೆ ಮಖಕ್ಕೆ ಬಸಿ ಬಳಿಬೇಕು ಅನ್ನೋದ ಇದನ್ ಮಾಡ್ಕೊಂಡು ಪಕ್ಷದವ್ರು ಅವ್ರಿಬ್ರುವೆ ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವ್ರಿಗೆ ಒಂದು ಒಂದು ಕೂದ್ಲುನು ಅವರು ಏನು ಮಾಡಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವರು ನ್ಯಾಯಸಮ್ಮತವಾಗಿ ಅವ್ರು ಗೆದ್ದು ಬರ್ತಾರೆ ಅನ್ನೋದು ನನಗೆ ಆಶಯ ಇದೆ ಸರ್, ಆತ್ಮವಿಶ್ವಾಸ ಇದೆ. ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಅಭಿಮಾನಿಗಳು, ಹಿರಿಯ ಸೋಮಣ್ಣವರು, ರಾಜೀವ್ ಅವರು, ಎಲ್ಲಾ ಸಿದ್ದರಾಮಯ್ಯನ ಅಭಿಮಾನಿಗಳು ಎಲ್ಲರೂ ಬಂದು ಚಾಮುಂಡಿಪುರಂ ಇಂದ ನಂಜುಮಳಿಗೆ ವೃತ್ತ ತನಕ, ಕನಕ ವೃತ್ತ ತನಕನೂ ಪಂಜಿನ ಮೆರವಣಿಗೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.